ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಈಶಾನ್ಯ ಭಾರತದಲ್ಲಿ ರಾಜಕೀಯ ಧ್ರುವೀಕರಣಗೊಂಡ ಕಾಲವದು. ಅಂದು ಅಸ್ತಿತ್ವದಲ್ಲಿದ್ದಂತಹ ಅನೇಕ ಸಣ್ಣಪುಟ್ಟ ರಾಜ್ಯಗಳು ಕ್ರಮೇಣ ಮಗಧ ಸಾಮ್ರಾಜ್ಯದಲ್ಲಿ ಒಂದಾಗುತ್ತಾ ಬಂದವು. ಅದು ರಾಜಕೀಯ ಏಕತೆಯನ್ನು ಅನುಭವಿಸಿತು. ಆದರೆ ವಾಯುವ್ಯ ಭಾರತದಲ್ಲಿ ಇದಕ್ಕೆ ತದ್ವಿರುದ್ಧವಾದಂತಹ ಪರಿಸ್ಥಿತಿ ಇದ್ದಿತು. ಅಲ್ಲಿದ್ದ ಗಾಂಧಾರ, ಕಾಂಬೋಜ, ಮದ್ರಕ ಮೊದಲಾದ ಸಣ್ಣಪುಟ್ಟ ರಾಜ್ಯಗಳಲ್ಲಿ ಒಳಜಗಳಗಳು ತಲ್ಲೀನವಾಗಿದ್ದವು. ಅಲ್ಲಿನ ದ್ವಾರಗಳು ಸದಾ ವಿದೇಶಿಯರಿಗೆ ತೆರೆದಿದ್ದವು. ಈ ರಾಜಕೀಯ ಅಸ್ಥಿರತೆಯ ಲಾಭ ಪಡೆದಂತಹ ಪರ್ಷಿಯನರು ಮತ್ತು ಗ್ರೀಕರು ಭಾರತದ ಮೇಲೆ ದಾಳಿಯಿಟ್ಟರು. ಪರ್ಷಿಯನರು ಅಂದರೆ ಈಗಿನ ಇರಾನ್ ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ವಿದೇಶಿಯರಾಗಿದ್ದಾರೆ. ಸೈರಸ್ ಇರಾನಿನ ಅಕಿಮೇನಿಯಾ ಸಂತತಿಯ ಸ್ಥಾಪಕ. ಸೈರಸ್ ಮಹಾ ದಿಗ್ವಿಜಯಶಾಲಿಯಾಗಿದ್ದು ಮೇಡಿಯಾ, ಅನಾಟೋಲಿಯಾ, ಬ್ಯಾಬಿಲೋನಿಯಾ, ಲೀಡಿಯಾ, ಅಸ್ತೀರಿಯಾಗಳನ್ನು ಗೆದ್ದು ಪರ್ಷಿಯಾ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಆತ ಕಾಬುಲ್, ಹಿಂದೂಕುಷ್ ಹಾಗೂ ಗಾಂಧಾರದವರೆಗೂ ರಾಜ್ಯವನ್ನು ವಿಸ್ತರಿಸಿದನು. ಸ್ಕೆನೋಫಾನ್ ಎಂಬ ಬರಹಗಾರನ ಪ್ರಕಾರ ಸೈರಸ್ ಗಾಂಧಾರ, ಹಿಂದೂ ಮಹಾಸಾಗರದವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದನು ಹಾಗೂ ಗಾಂಧಾರ, ಕಾಬೂಜ್ಗಳಿಂದ ಕಪ್ಪ ಕಾಣಿಕೆಯನ್ನು ಪಡೆಯುತ್ತಿದ್ದನೆಂದು ಹೇಳಲಾಗುತ್ತದೆ. ಆದರೆ ಈ ಸಂಗತಿಯನ್ನು ಒಪ್ಪದ ನಿರ್ಯಾಕರ್ಸ್ ಸೈರಸ್ ಭಾರತದ ಮೇಲೆ ಆಕ್ರಮಣ ಮಾಡಲು ಜೆರ್ಡೋಫಿಯಾ ಮರಳುಗಾಡನ್ನು ಆರಿಸಿಕೊಂಡಿದ್ದರಿಂದ ಅವನ ಸೈನ್ಯದ ಬಹುಭಾಗ ಅಲ್ಲೇ ನಾಶವಾಯಿತೆಂದು ಹೇಳುತ್ತಾರೆ. ಮೆಗಸ್ತಾನಿಸ್ನು ಭಾರತೀಯರು ಎಂದಿಗೂ ವಿದೇಶಿ ಯುದ್ಧದಲ್ಲಿ ನಿರತರಾಗಿಲ್ಲ, ಭಾರತ ವಿದೇಶಿಯರ ದಾಳಿಗೆ ತುತ್ತಾಗಿಲ್ಲ ಎಂದಿದ್ದಾರೆ. ಭಾರತದ ಮೇಲೆ ಹೈರಾಕ್ಲಾಸ್, ಡಯಾನಿಸಸ್ ಮತ್ತು ಗ್ರೀಕರು ದಾಳಿ ಮಾಡಿದ್ದರಿಂದ ಆತ ಅಭಿಪ್ರಾಯಪಟ್ಟಿದ್ದಾನೆ. ಸೈರಸ್ನು ಭಾರತದ ಮೇಲೆ ನೇರವಾಗಿ ದಾಳಿ ಮಾಡದಿದ್ದರೂ ವಾಯುವ್ಯ ಭಾರತದ ಗಾಂಧಾರಿಗಳನ್ನು ಸೋಲಿಸಿದ್ದನು. ಸೈರಸ್ನ ನಂತರ ಕ್ಯಾಂಬೇಸಸ್ ಸ್ವಲ್ಪ ಕಾಲ ಆಳಿದನು. ಡೇರಿಯಸ್ ಅಕೆಮೇನಿಯನ್ ಸಂತತಿಯ ಮೂರನೇ ದೊರೆ. ಧೈರ್ಯಶಾಲಿ ಹಾಗೂ ದಿಗ್ವಿಜಯಶಾಲಿಯಾದಂತಹ ಈತ ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಪರ್ಷಿಯಾ ಸಾಮ್ರಾಟ. ಈತನು ಕ್ರಿಸ್ತಪೂರ್ವ 518ರಲ್ಲಿ ಭಾರತಕ್ಕೆ ನುಗ್ಗಿ ಉತ್ತರ ಪಂಜಾಬ್ ಮತ್ತು ಸಿಂಧ್ ವಿಶಾಲ ಭೂಭಾಗವನ್ನು ವಶಪಡಿಸಿಕೊಂಡನು. ಈ ವಿಚಾರವನ್ನು ಪ್ರಾಸ್ಪೋಲಸ್ ಮತ್ತು ನಕ್ಷ್ ಐ ರುಸ್ತು ಶಾಸನಗಳು ಹೇಳುತ್ತವೆ. ಭಾರತದ ಆಕ್ರಮಣದ ಮುನ್ನ ಈತ ತನ್ನ ನೌಕಾಧಿಪತಿ ಗ್ರೀಕ್ನ ಭೂ ಅನ್ವೇಷಣಾಕಾರಿ ಸ್ಕೈಲ್ಯಾಕ್ಸ್ನನ್ನು ಸಿಂಧ್ನ ಭೂಪಟ ತಯಾರಿಕೆಗೆ ಕಳುಹಿಸಿದನು. ಸ್ಕೈಲ್ಯಾಕ್ನ ನೇತೃತ್ವದಲ್ಲಿ ಬಂದಂತಹ ಒಂದು ನೌಕಾಪಡೆ ಸಿಂಧೂ ನದಿ ಕಣಿವೆಯ ಪ್ರದೇಶದಿಂದ ಹಿಡಿದು ರಾಜಪುಟ್ಟಣದ ಮರಳುಗಾಡಿನವರೆಗಿನ ಪ್ರದೇಶವನ್ನು ವಶಪಡಿಸಿಕೊಂಡಿತು. 23 ಪ್ರಾಂತ್ಯಗಳಿಂದ ಕೂಡಿದಂತಹ ಡೇರಿಯಸ್ನ ಸಾಮ್ರಾಜ್ಯವು ಭಾರತದಲ್ಲಿ ಅವನು ಗೆದ್ದ ಪಂಜಾಬ್ನ ಭಾಗ 20ನೇ ಪ್ರಾಂತ್ಯವಾಗಿತ್ತು ಎಂದು ಹೆರಡೋಟಸ್ ಹೇಳುತ್ತಾನೆ.
ಅದು ಜನಭರಿತವೂ ಸಂಪದ್ಭರಿತವೂ ಆಗಿತ್ತು. ಇತಿಹಾಸದ ಪಿತಾಮಹ ಹೆರಡಾಟಸ್ನ ಪ್ರಕಾರ ವಾಯುವ್ಯ ಭಾರತದ ಗಾಂಧಾರ ಡೇರಿಯಸ್ನ ಸಾಮ್ರಾಜ್ಯದ 20ನೇ ಪ್ರಾಂತ್ಯವಾಗಿತ್ತು. ಅದು ಪರ್ಷಿಯಾ ಸಾಮ್ರಾಜ್ಯದ ಒಟ್ಟು ಆದಾಯದ ಮೂರರ ಒಂದು ಭಾಗದಷ್ಟು ಆದಾಯವನ್ನು ನೀಡುತ್ತಿತ್ತು. ಡೇರಿಯಸ್ ಗ್ರೀಕ್ ಪರ್ಷಿಯನ್ನರ ನಡುವೆ ಆದಂತಹ ಕದನದಲ್ಲಿ ಭಾರತೀಯ ಸೈನಿಕರನ್ನು ನೇಮಿಸಿಕೊಂಡಿದ್ದನು. ಒಂದನೇ ಡೇರಿಯಸ್ನ ಮಗನಾದಂತಹ ಸ್ಕೆರಾಸ್ಕಸ್ ತಂದೆಯಿಂದ ಪಡೆದ ಭಾರತದ ಭೂಭಾಗಗಳ ಆಳ್ವಿಕೆಯನ್ನು ಮುಂದುವರಿಸಿಕೊಂಡು ಹೋದನು. ಈತ ಗಾಂಧಾರಿಗಳು, ಇಂಡಿಯನರೆಂದು ಕರೆಯುವ ಭಾರತೀಯ ಸೈನಿಕರನ್ನು ಗ್ರೀಕ್ ಮತ್ತು ಪರ್ಷಿಯನರ ನಡುವೆ ಕದನದಲ್ಲಿ ನೇಮಿಸಿಕೊಂಡನು. ಈ ಬಗ್ಗೆ ಹೆರಡಾಟಸ್ ಹೇಳುವಂತೆ ಭಾರತೀಯರು ಹತ್ತಿ ಬಟ್ಟೆಯನ್ನು ಧರಿಸುತ್ತಿದ್ದರು. ಯುದ್ಧದಲ್ಲಿ ಬಿಲ್ಲು ಮತ್ತು ಕಬ್ಬಿಣದ ಮೊನೆಗಳುಳ್ಳ ಬಾಣಗಳನ್ನು ಉಪಯೋಗಿಸುತ್ತಿದ್ದರು. ಭಾರತವು ಸ್ಕೆರಾಸ್ಕಸ್ನಿಗೆ ಅಧಿಕ ಸಂಖ್ಯೆಯ ಪಾದಾತಿ, ಅಶ್ವದಳ, ರಥಗಳು ಮತ್ತು ಬೇಟೆ ನಾಯಿಗಳನ್ನು ಒದಗಿಸಿತು. ಭಾರತದಲ್ಲಿ ಪರ್ಷಿಯನರ ಆಳ್ವಿಕೆ ಕ್ರಿಸ್ತಪೂರ್ವ 330ರವರೆಗೂ ಮುಂದುವರಿಯಿತು. ಅನಂತರ ಬಂದಂತಹ ಮೂರನೇ ಡೇರಿಯಸ್ ಭಾರತದ ಸೈನಿಕರನ್ನು ನೇಮಿಸಿಕೊಂಡನು. ಕ್ರಿಸ್ತಪೂರ್ವ 326ರಲ್ಲಿ ಭಾರತದ ಮೇಲೆ ದಾಳಿ ಮಾಡಿದ ಅಲೆಕ್ಸಾಂಡರ್ನ ದಾಳಿಯಿಂದಾಗಿ ಪರ್ಷಿಯನರ ಆಳ್ವಿಕೆ ಕೊನೆಗೊಂಡಿತು. ಆ ಮುನ್ನವೇ ಅವರು ಭಾರತದ ಮೇಲಿನ ತಮ್ಮ ಪ್ರಭುತ್ವವನ್ನು ಕಳೆದುಕೊಂಡಿದ್ದರು. ಕ್ರಿಸ್ತಪೂರ್ವ 4ನೇ ಶತಮಾನದಲ್ಲಿ ಭಾರತದ ಮೇಲೆ ಆಕ್ರಮಣ ಮಾಡಿದಂತಹ ಇಬ್ಬರು ವಿದೇಶಿಯರೆಂದರೆ ಪರ್ಷಿಯನರು ಮತ್ತು ಗ್ರೀಕರು ಅಥವಾ ಮೆಸಿಡೋನಿಯರು. ಕ್ರಿಸ್ತಪೂರ್ವ 330ರ ವೇಳೆಗೆ ವಾಯುವ್ಯ ಭಾರತದ ಪಂಜಾಬ್ ಮತ್ತು ಸಿಂಧ್ಗಳು ಪರ್ಷಿಯನರ ಹತೋಟಿಗೆ ಒಳಪಟ್ಟಿದ್ದವು. ಇದೇ ಕಾಲಕ್ಕೆ ಭಾರತದ ಸಾರ್ವಭೌಮತ್ವಕ್ಕಾಗಿ ಗ್ರೀಕರು ಮತ್ತು ಪರ್ಷಿಯನರಿಗೂ ಕಾದಾಟ ನಡೆದವು. ಕ್ರಿಸ್ತಪೂರ್ವ 4ನೇ ಶತಮಾನದ ಮಧ್ಯಭಾಗದಲ್ಲಿ ಫಿಲಿಪ್ನ ನಾಯಕತ್ವದಲ್ಲಿ ಮೆಸಿಡೋನಿಯಾ ಸಾಮ್ರಾಜ್ಯ ಪ್ರಾಬಲ್ಯಕ್ಕೆ ಬಂತು. ಆತ ಗ್ರೀಕ್ನ ಎಲ್ಲ ನಗರ ರಾಜ್ಯಗಳನ್ನು ಕೂಡಿಸಿ ಮೆಸಿಡೋನಿಯಾ ಸಾಮ್ರಾಜ್ಯವನ್ನು ಸ್ಥಾಪಿಸಿದ. ತನ್ನ ಶತ್ರುಗಳಾದ ಪರ್ಷಿಯನರನ್ನು ಸೋಲಿಸಲು ಹೊರಟಂಥ ಫಿಲಿಪ್ನ ಕೊಲೆಯಾಯಿತು. ಅನಂತರ ಅವನ ಮಗ ಸಿಕಂದರ್ ಅಲೆಕ್ಸಾಂಡರ್ ಎಂಬ ಹೆಸರಿನಿಂದ ಮೆಸಿಡೋನಿಯಾದ ಸಾಮ್ರಾಟನಾದ. ಅಲೆಕ್ಸಾಂಡರ್ ಮ್ಯಾಸಿಡೋನಿಯಾದ ಪ್ರಸಿದ್ಧ ಸಾಮ್ರಾಟ. ಅವನು ಜಗತ್ತಿನ ಮೊದಲ ನಿರಂಕುಶ ಪ್ರಭು. ಅವನು ಮಹಾದಿಗ್ವಿಜಯಶಾಲಿಗಳಲ್ಲಿ ಒಬ್ಬ. ಜಗತ್ತನ್ನೇ ಗೆಲ್ಲಬೇಕು ಎಂಬ ಆಸೆಯನ್ನು ಹೊಂದಿದ್ದವನು. ಅಲೆಕ್ಸಾಂಡರ್ ಅತ್ಯುತ್ತಮ ಸಮರ ಸೇನಾನಿ, ವೀರಯೋಧ, ರಣೋತ್ಸಾಹಿ. ಅವನ ತಂದೆ ಎರಡನೇ ಫಿಲಿಪ್ಸ್, ತಾಯಿ ಒಲಿಂಪಿಯಾ. ಆತ ಕ್ರಿಸ್ತಪೂರ್ವ 356ರಲ್ಲಿ ಜನಿಸಿ ತನ್ನ 20ನೇ ವಯಸ್ಸಿನಲ್ಲಿ ಮ್ಯಾಸಿಡೋನಿಯಾದ ಚಕ್ರವರ್ತಿಯಾದನು. ಆತ ಚಿಕ್ಕ ವಯಸ್ಸಿನಲ್ಲೇ ಹೋಮಾರ್ ಕವಿಯ ಇಲಿಯಾಡ್ ಮತ್ತು ಒಡೇಸಿ ಗ್ರಂಥಗಳ ಕತೆಗಳ ನಾಯಕರ ಸಾಹಸವನ್ನು ಜೀವನದಲ್ಲಿ ಮೈಗೂಡಿಸಿಕೊಂಡಿದ್ದನು. ಸುಪ್ರಸಿದ್ಧ ಗ್ರೀಕ್ ದಾರ್ಶನಿಕ ಅರಿಸ್ಟಾಟಲ್ ಅವನ ಗುರುವಾಗಿದ್ದನು.
ಅಲೆಕ್ಸಾಂಡರ್ನಿಗೆ ಇಡೀ ಜಗತ್ತನ್ನೇ ಗೆಲ್ಲುವ ಆಸೆ ಇದ್ದಿತು. ಆತ ಪರ್ಷಿಯಾ ಸಾಮ್ರಾಜ್ಯವನ್ನು ಜಯಿಸಿದ ಮೇಲೆ ಭಾರತವನ್ನು ಗೆಲ್ಲಲೇಬೇಕೆಂಬ ಆಸೆ ಉಂಟಾಯಿತು. ಗ್ರೀಕ್ ಬರಹಗಾರರಿಂದ ಭಾರತದ ಭೂಗೋಳ ಪರಿಚಯವನ್ನು ಹೊಂದಿದ್ದ ಆತ ಸ್ವಯಂ ಭಾರತವನ್ನು ಹಾಲು ಜೇನಿನ ನಾಡೆಂದು, ಧನಧಾನ್ಯದ ಸಮೃದ್ಧ ನಾಡೆಂದು ಬಣ್ಣಿಸಿ ಅದನ್ನು ನೋಡುವ ಕಾತುರದಲ್ಲಿದ್ದನು. ಪರ್ಷಿಯನರು ಗ್ರೀಕರ ಶತ್ರುಗಳಾಗಿದ್ದು ಅವರು ವಾಯುವ್ಯ ಭಾರತವನ್ನು ಗೆದ್ದಿದ್ದರು. ಅವರ ಸಾರ್ವಭೌಮತ್ವವನ್ನು ಮುರಿಯಬೇಕಿತ್ತು. ತಕ್ಷಶಿಲ ರಾಜ ಅಂಬಿ ಭಾರತದ ಮೇಲೆ ಆಕ್ರಮಣ ಮಾಡುವಂತೆ ಅಲೆಕ್ಸಾಂಡರ್ನಿಗೆ ಆಮಂತ್ರಣವನ್ನಿತ್ತನು. ಖೈಬರ್ ಕಣಿವೆ ರಕ್ಷಕರಿಲ್ಲದೆ ತೆರೆದುಕೊಂಡಿತ್ತು. ಪರ್ಷಿಯಾವನ್ನು ಜಯಿಸಿದ ನಂತರ ಅಲೆಕ್ಸಾಂಡರ್ ಕ್ರಿಸ್ತಪೂರ್ವ 326ರಲ್ಲಿ ಭಾರತದ ಮೇಲೆ ದಾಳಿ ಮಾಡೋಕೆ ಇಷ್ಟೆಲ್ಲ ಕಾರಣ ಇದ್ಮೇಲೆ ಭಾರತದ ಮೇಲೆ ದಾಳಿ ಮಾಡದೆ ಸುಮ್ಮನೆ ಬಿಟ್ನಾ? ದಾಳಿ ಮಾಡಿದರೆ ಅಲೆಕ್ಸಾಂಡರ್ನ ದಾಳಿನ ಎದುರಿಸಿದಂಥ ಭಾರತದ ರಾಜರಾದರೂ ಯಾರು? ಅಷ್ಟಕ್ಕೂ ಅಲೆಕ್ಸಾಂಡರ್ನ ದಾಳಿ ಆದಮೇಲೆ ಭಾರತದಲ್ಲಿ ಏನಾಯಿತು? ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ವಿಡಿಯೋದಲ್ಲಿ ಉತ್ತರ ತಿಳ್ಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ.